ಹ್ಞೂ ಈಗ ಅವರು ಎಲ್ಲ ರೆಡಿ ಮಾಡಿಕೊಂಡ್ರು. ಎತ್ತೆಲ್ ಎತ್ತನ್ನ ಸರಿ ಮಾಡಿಕೊಂಡ್ರು. ಎತ್ತೊಳಗೆ ಅದೇ ಮೂಗ್ ದಾರ ಹಾಕೋದನ್ನೆಲ್ಲ ಮಾಡಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಬಿಸಿಲು ಬಂದಿರೋದ್ರಿಂದ ಸ್ವಲ್ಪ ನೆಲ ತೇವಾಂಶ ಆರಿರೋದ್ರಿಂದ ಅವರಿಗೆ ಈಸಿ ಆಗುತ್ತೆ ಇವಾಗ ಉಳುಮೆ ಮಾಡೋದಕ್ಕೆ, ನೆಲ ಉಳುಮೆ ಮಾಡೋದಕ್ಕೆ. ಏನೋ ಸೆಟ್ ಮಾಡ್ಕೊಳ್ತಾರೆ ಅವರು. ಇದು ರಾಗಿ ಹಾಕಿದ್ಮೇಲೆ ಒಂದು ಒಂದು ಇಪ್ಪತ್ತೈದು ಮೂವತ್ತು ದಿವಸ ನಂತರ ಮತ್ತೆ ಒಂದು ಸಲ ಈ ರೀತಿ ಉಳುಮೆ ಮಾಡ್ತಾರಂತೆ ಸ್ನೇಹಿತರೆ. ಮಾಡಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಗೊಬ್ಬರ ಹಾಕಿ ಮತ್ತೆ ಇನ್ನೊಂದು ಸಲ ಉಳುಮೆ ಮಾಡ್ತಾರೆ. ಹೀಗೆ ಮೂರು ಸಲ ಆಡಿಸಿ ಕಳೆ ಅಕ್ಕಪಕ್ಕ ಇರೋ ಕಳೆನೆಲ್ಲ ಕಿತ್ತಾಕಿ ಆಮೇಲೆ ಮತ್ತಿನ್ನೊಂದು ಸಲ ಉಳುಮೆ ಮಾಡಿ ನಂತರ ಅದು ಫಸಲು ಬಿಡುತ್ತೆ. ಆ ಫಸಲನ್ನು ಇವಾಗ ಅದನ್ನು ರಿಮೂವ್ ಮಾಡೋಕ್ಕೆ ಫಸಲನ್ನ ಮಿಷಿನು ಕೂಡ ಬಂದಿರುತ್ತೆ. ಕೆಲವರು ಕೈಯಲ್ಲೇ ಕುಯ್ಲು ಮಾಡ್ತಾರೆ, ಕೆಲವರು ಮಿಷಿನ್ ತರಿಸಿ ಮಾಡ್ತಾರೆ. ಮಿಷಿನಲ್ಲಿ ತಂದು ಮಾಡೋದು ಈಸಿಯಾಗೇನೋ ಬರುತ್ತೆ, ಬಟ್ ತೊಗೊಂಬಂದು ಎಲ್ಲ ಇದಕ್ಕೆ ಸುರಿತಾರೆ. ಕೈಯಲ್ಲೇ ಮಾಡೋದು ಅಚ್ಚುಕಟ್ಟಿರುತ್ತೆ, ಬಟ್ ಆದರೆ ಮಿಷಿನಲ್ಲಿ ಸ್ವಲ್ಪ ವೇಸ್ಟ್ ಆಗ್ಬೋದು, ಆದರೆ ಚೆನ್ನಾಗೇ ಇರುತ್ತೆ ಅದನ್ನು. ಹೇಗೋ ಅವ್ರವ್ರ ಅನುಕೂಲ ತಕ್ಕಂಗೆ ಮಾಡ್ಕೋತಾರೆ ಸ್ನೇಹಿತರೆ. ತುಂಬಾ ಕಷ್ಟ ಇದೆ, ವ್ಯವಸಾಯನೂ ಕಷ್ಟ ಇದೆ. ಬಟ್ ವ್ಯವಸಾಯ ಮಾಡಿದ್ರೆ ತಾನೇ ಎಲ್ಲರಿಗೂ ಊಟ ಸಿಗೋದು. ಹ್ಞೂ ಇವತ್ತಿನ ಯುವಕರು ಕೂಡ ಇದಕ್ಕೆ ಭಾಗಿಯಾಗಬೇಕು. ಆದರೆ ಈ ಕೆಲಸಗಳಲ್ಲಿ ಖಂಡಿತ ರೈತರಿಗೆ ಕೊರತೆ ಆಗೋದಿಲ್ಲ. ರೈತರು ಸ್ವಲ್ಪ ಕಷ್ಟ, ರೈತರಿಗೆ ಸ್ವಲ್ಪ ಕಷ್ಟ ಇದೆ, ಕೊರತೆ ಇದೆ ಜಾಸ್ತಿ. ಏಕೆಂದರೆ ಎಲ್ಲರೂ ಸಿಟಿಗಳಲ್ಲಿ ಹೋಗಿ ದುಡಿಮೆ ಮಾಡ್ತೀನಿ ಅಂತ ಹೊರ್ಟೋಗ್ತಾರೆ. ಇಲ್ಲಿದನ್ನು ಬೆಳೆಸಿದ್ರೆ, ಹಳ್ಳಿನ ಬೆಳೆಸಿದ್ರೆ ಸಿಕ್ಕಾಪಟ್ಟೆ ಒಳ್ಳೆಯದು ಮುಂದೆ ಫ್ಯೂಚರಲ್ಲಿ. ಏನು ಹೇಳ್ತೀರಾ ಸ್ನೇಹಿತರೆ? ಅವ್ರು ಏನೋ ಹುಡುಕ್ತಾ ಇದ್ದಾರೆ ಪಾಪ, ಅದು ಕಟ್ಕೊಳ್ಳೋಕ್ಕೆ. ಏನು ಬೇಕು ರಾಜಣ್ಣ?
ಕೋಲು ಕೋಲು
ಕೋಲು ಎಲ್ಲಿ ಹಾಕಿದ್ರಿ ಯಾವಾಗಲೇ?
ಎಲ್ಲ ಬೀತಲ್ಲೋ ಬಿದ್ದೋಯ್ತೆ, ಹಾಕಿದ್ದೆ ಬಿದ್ದು ಬಿದ್ದೋಯ್ತಲ್ಲೋ.
ಹೌದಾ, ದೊಡ್ಡ ಕೋಲು ಯಾವಾಗಲೇ ಇಟ್ಕೊಂಡಿದ್ರಿ, ಅಲ್ಲೇ ಬಿದ್ದೈತಲ್ಲ ಅಣ್ಣ.
ಹ್ಞೂ, ದೊಡ್ಡ ಸಣ್ಣದು ಅದಲ್ಲ, ಅದ ಸಣ್ಣ, ಇನ್ನೊಂದು ಸಣ್ಣದು
ಹೌದಾ, ಅದೇನೋ ಕೋಲ್ ಬೇಕು, ಅದು ಮುಂದಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಅದಕ್ಕೆ ಒಂದು ಕೋಲ್ ಬೇಕು, ಹುಡುಕ್ತಾ ಇದ್ದಾರೆ ಪಾಪ.
ಯಾರು ಪಾಪೆ
ಆವಾಗಲೇ ಇಟ್ಕೊಂಡಿದ್ರು, ಎಲ್ಲೋ ಹಾಕ್ಬಿಟ್ಟಿದ್ದಾರೆ, ಹುಡುಕ್ತಾವ್ರೆ, ಹುಡುಕ್ತಾ ಹುಡುಕ್ತಾ ಇದ್ದಾರೆ.
ಎಲ್ಲ ಬಿದ್ದೋಯ್ತು ಈಗ.